Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ತುಂಬಾ ಅವಸರದಿಂದ ಎಲ್ಲನೂ ಕೂಡ ನೀಟಾಗಿ ಡೆಕೋರೇಷನ್ ಮಾಡಬೇಕು, ಈ ರೀತಿ ಕಟ್ಟಿದ್ರೆ ಮತ್ತೆ ಕಾರ್ಯಕ್ರಮದ ಮಧ್ಯೆ ಬಿದ್ದೋಗ್ಬಿಟ್ರೆ ಕಷ್ಟ ಆಗುತ್ತೆ, ಇಲ್ಲ ಟೈಟಾಗಿ ಕಟ್ಟಿ ಇದನ್ನ ಇಲ್ಲಿಡಿ ಅಲ್ಲಿಡಿ ಅಂತ ಹೇಳಿ ಹೂವಿನ ಬೊಕ್ಕೆನ ಹಿಡ್ಕೊಂಡು ಕೆಲಸದ ಜೊತೆಗೆ ನನ್ನ ಕೆಲಸ ಅಂತ ಹೇಳಿ ಕಾವೇರಿ ತುಂಬಾ ಇಂಟ್ರೆಸ್ಟಿಂದ ಕೆಲಸ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಗಸ್ತ್ಯ ಬರ್ತಾರೆ. ಅಗಸ್ತ್ಯ ಬಂದ್ಬಿಟ್ಟು, ಏನ್ರಿ ಕಾವೇರಿ, ನೀವು ಯಾಕ್ರಿ ಇದನ್ನೆಲ್ಲ ಮಾಡಬೇಕು, ಇದನ್ನೆಲ್ಲ ಮಾಡೋದಕ್ಕೆ ಇದಾರಲ್ವಾ, ನೀವಿವಾಗ ಹೋಗ್ಬಿಟ್ಟು ರೆಡಿಯಾಗಿ ಬರೋಗ್ರಿ ಅಂತ ಹೇಳ್ತಿರ್ತಾರೆ. ಏನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ಇದು ನಮ್ಮನೆ ಕೆಲಸ ಅಲ್ವಾ, ನಮ್ಮನೆ ಕೆಲಸ ಅಂದಮೇಲೆ ನಾವು ಕೆಲಸ ಮಾಡಲೇಬೇಕು, ನಾನೇನು ಕೋಲೆ ಬಸವನ ಕೋಲೆ ಬಸವನ ಥರ ತಲ್ಲಾಡಿಸ್ಕೊಂಡು ನಿಮ್ಮ ಜೊತೆ ಇರೋದಕ್ಕೆ ಆಗೋದಿಲ್ಲ ಸರ್, ನನ್ನ ಕೆಲಸ ಫಸ್ಟು, ಕೆಲಸ ಮಾಡದೆ ಇರೋದಕ್ಕೆ ಆಗೋದಿಲ್ಲ, ನಾನು ಕೆಲಸ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಕಾವೇರಿ ನೀವು ನಾನು ತಂದಿಟ್ಟಿರೋ ಸೀರೆನ ಹುಡ್ಕೊಂಡು ನನ್ನ ಜೊತೆಗೆ ಮಹಾರಾಣಿ ಥರ ಇರಬೇಕು ನೀವು ಅಂತ ಹೇಳಿ ಅಗಸ್ತ್ಯ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾರೆ. ಅಲ್ಲಿಗೆ ವಿವೇಕ್ ಕೂಡ ಬರ್ತಾರೆ. ವಿವೇಕ್ ಬಂದ್ಬಿಟ್ಟು, ಅಗಸ್ತ್ಯ ಲೇಟ್ ಆಯಿತು, ನಾನು ಏನಾದರೂ ಹೆಲ್ಪ್ ಮಾಡಲಾ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದೆಯಾ, ನಾನು ಹೆಲ್ಪ್ ಮಾಡಲಾ ಅಂತ ಹೇಳಿ ಹೇಳ್ತಾರೆ. ಬೇಡ ಬೇಡ ಬಾವ, ನೀವು ಮದುಮಗ, ನೀವು ಇದನ್ನೆಲ್ಲ ಮಾಡೋದು ಬೇಡ, ನಾನು ಇಲ್ಲೇನು ಮಾಡ್ತಾ ಇಲ್ಲ, ಎಲ್ಲ ಕಾವೇರಿ ಅವರೇ ನೋಡ್ಕೊಳ್ತಾ ಇದ್ದಾರೆ, ನಾನು ಏನೂ ಮಾಡ್ತಾ ಇಲ್ಲ, ನೀವು ಮದುಮಗ ಆಗಿ ರೆಡಿಯಾಗಿಬಿಟ್ಟು ಬರೋಗಿ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಾನು ಮಾತ್ರ ಮದುಮಗ ಅಲ್ಲ ಅಗಸ್ತ್ಯ, ನೀನು ಕೂಡ ಮದುಮಗನೇ, ಬಾ ನೀನು ಕೂಡ ರೆಡಿ ಆಗುವಂತೆ ಅಂತ ಹೇಳಿ ವಿವೇಕ್ ಹೇಳ್ತಾರೆ. ಹೌದು ಕಾವೇರಿ ಅವರೇ, ಇದನ್ನೆಲ್ಲ ನೀವು ನೋಡ್ಕೊಳ್ತೀರಾ ಅಲ್ವಾ ಅಂತ ಹೇಳಿದಾಗ, ಹೌದು ಸರ್ ನಾನು ನೋಡ್ಕೊಳ್ತೀನಿ ಇದನ್ನೆಲ್ಲ, ನೀವು ಫಸ್ಟ್ ಹೋಗಿ ನೀವು ರೆಡಿಯಾಗ್ಬಿಟ್ಟು ಬನ್ನಿ ಅಂತ ಹೇಳಿ ಕಾವೇರಿನೂ ಹೇಳ್ತಾರೆ. ಆಗ ವಿವೇಕ್ ನೀವು ಹೋಗಿ ನೀವು ಬರ್ತೀನಿ ಅಂತ ಹೇಳ್ಬಿಟ್ಟು ವಿವೇಕ್ನ ಕಳಿಸ್ತಾರೆ. ಈ ಕಡೆ ಅಗಸ್ತ್ಯ ಅವರು, ಕಾವೇರಿ ಅವರೇ ನೋಡಿ, ನಾನು ಹೇಳಿದ ಮಾತು ಕೇಳಿಲ್ಲ ಅಂತಂದರೆ ನಾನು ನಿಮ್ಮನ್ನು ಮಾತಾಡ್ಸೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೋ ಹೌದಾ, ಮಾತಾಡ್ಸೋದೇ ಇಲ್ವಾ, ನೀವು ಮಾತಾಡಿಸ್ದೇ ಇರೋಕ್ಕೆ ನನ್ನ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಆಗುತ್ತಾ, ಅದು ಸಾಧ್ಯನಾ ನಿಮ್ಮಿಂದ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ. ಏನು ನನ್ನ ಹತ್ರನೇ ಚಾಲೆಂಜ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಮಾತಾಡಿಸ್ದೇ ಇರೋದಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ವಾ ಕಾವೇರಿ, ಏನು ಹೇಳ್ತಾ ಇದ್ದೀರಾ ನೀವು, ನೋಡೋಣಮ್ಮ ಚಾಲೆಂಜಾ ಅಂತ ಹೇಳಿ ಇಬ್ಬರು ಕೂಡ ಚಾಲೆಂಜನ್ನು ಹಾಕ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ಬರು ತಿರುಗ್ಕೊಂಡು ಹೊರಟೋಗ್ಬಿಡ್ತಾರೆ. ಇನ್ನೊಂದು ಕಡೆ ಅನಿಕಾ ಮತ್ತು ಬೃಂದ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ತಾ ಇರ್ತಾರೆ ಕನ್ನಡಿ ಮುಂದೆ ನಿಂತ್ಕೊಂಡು. ಅಲ್ಲಿಗೆ ಅಂಬಿಕಾ ಬರ್ತಾಳೆ. ರೆಡಿ ಆಗಿದ್ದೀರಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನನ್ನ ಮಗಳೇ, ನನ್ನ ಸೊಸೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಇಬ್ಬರಿಗೂ ಕೂಡ ದೃಷ್ಟಿ ತೆಗಿತಾರೆ. ಆಗ ಅಲ್ಲಿದ್ದಂತಹ ಅನಿಕಾ ಮತ್ತು ವೃಂದ, ನಮ್ಮಿಬ್ರಿಗಿನ್ನ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅತ್ತೆ, ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ಅನಿಕಾನು ಕೂಡ ಅದನ್ನೇ ಹೇಳ್ತಾ ಇರ್ತಾರೆ. ಅಲ್ಲಿಗೆ ವಿವೇಕ್ ಕೂಡ ಬರ್ತಾರೆ. ವಿವೇಕ್ ಬಂದು ನೋಡಿಬಿಟ್ಟು ಅನಿಕಾನ ಹಾಗೆ ಕಳೆದೋಗ್ಬಿಡ್ತಾರೆ. ಒಬ್ರಿಗೊಬ್ರು ಹಾಗೆ ಲುಕ್ಕನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಹಾಗೆ ನಿಂತ್ಕೊಂಡಿರ್ತಾರೆ. ಇನ್ನು ಬೃಂದ ಇದ್ದವಳು, ಅಣ್ಣ ಬಂದ್ಯಾ, ನಾವು ಯಾವ ರೀತಿ ಕಾಣಿಸ್ತಾ ಇದ್ದೀವಿ ಈ ಎರಡು ಸೀರೆಯಲ್ಲಿ, ನಾನು ಯಾವ ರೀತಿ ಕಾಣ್ತಾ ಇದ್ದೀನಿ, ಅದಕ್ಕೆ ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳು ಬ್ರೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇನ್ನು ಅನಿಕಾ ಮತ್ತು ವಿವೇಕ್ ಇಬ್ಬರೂ ಕೂಡ ಕಣ್ಣಲ್ಲೇ ಬೆರ್ತೋಗ್ತಾ ಇರ್ತಾರೆ. ಅದನ್ನು ನೋಡ್ಬಿಟ್ಟು ಕೆಮ್ಮುತ್ತಾಳ ಇರ್ತಾಳೆ ವೃಂದ. ಬ್ರೋ ನಾನು ಹೇಳಿದ್ದು ಕೇಳಿಸ್ತಾ ಅಂದಾಗ ಹಾಂ ಹಾಂ ಕೇಳಿಸ್ತು, ಅನಿಕಾ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ, ತುಂಬ ಫ್ಯಾಂಟಾಸ್ಟಿಕ್ ಆಗಿದೆ ಸ್ಯಾರಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಬ್ರೋ ಹಾಗಿದ್ರೆ ನಾನು ಚೆನ್ನಾಗಿ ಕಾಣಿಸ್ತಿಲ್ವಾ ಅಂದಾಗ, ಓಹ್ ನಿನ್ನ ಡ್ರೆಸ್ಸು ತುಂಬ ಚೆನ್ನಾಗಿದೆ, ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ವಿವೇಕ್ ಹೇಳ್ತಾನೆ. ಸರಿ ಬ್ರೋ ಗೊತ್ತಾಯಿತು ನನಗೆ, ನೀನು ಕೂಡ ಅದಕ್ಕೆ ಪರನೇ ಹೋದ್ಯಾ, ಪರವಾಗಿಲ್ಲ, ನನಗೆ ಯಾರೂ ಇಲ್ಲ ಅಂತೇನಿಲ್ಲ, ನನಗೆ ಈ ಸೀರೆ ತಂದುಕೊಟ್ಟಿರೋದು ಅಗಸ್ತ್ಯ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದಮೇಲೆ ನಾನು ಫಸ್ಟ್ ಹೋಗಿ ಅವರಿಗೆ ತೋರಿಸ್ಬೇಕು, ಅವ್ರನ್ನೇ ಕೇಳ್ತೀನಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಹಾಗೆಯೇ ಈ ಕಡೆ ಅಂಬಿಕಾನ ನೋಡ್ಬಿಟ್ಟು, ಅದೇ ಇವರಿಬ್ಬರಿಗಿನ್ನ ಚೆನ್ನಾಗಿ ನೀವು ಕಾಣಿಸ್ತಾ ಇದ್ದೀರಾ, ನೀವು ನಿಮ್ಮ ಮಕ್ಕಳು ಇಷ್ಟು ದೊಡ್ಡ ಮಕ್ಕಳಿದ್ದಾರೆ, ನೀವು ಅವರಿಗೆ ಮದುವೆ ಮಾಡ್ತಾ ಇದ್ದೀರಾ ಅಂತ ಅನ್ಸೋದೇ ಇಲ್ಲ ನಿಮ್ಮನ್ನು ನೋಡಿದ್ರೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಅತ್ತೆನೂ ಕೂಡ ಹೊಗಳ್ತಾರೆ. ವಿವೇಕ್ ಅಂತ ಹೇಳಿ ಅನಿಕಾ ಹೇಳಿದಾಗ, ಪ್ರಾಮಿಸ್ ನಿಜ ನಿಜ ಹೇಳ್ತಾ ಇದ್ದೀನಿ, ಅತ್ತೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳಿ ವಿವೇಕ್ ಹೊಗಳ್ತಾನೆ. ಹಾಗೆಯೇ ವಿವೇಕ್ ಸರಿ ಬೇಗ ರೆಡಿಯಾಗ್ಬಿಟ್ಟು ಬನ್ನಿ, ಎಲ್ಲರೂ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಹೋಗೋದಿಕ್ಕೆ ಅಂತ ಹೋಗ್ತಾನೆ. ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದ್ಬಿಟ್ಟು ನಿಂತ್ಕೊಂಡು ಮಿರರಲ್ಲೇ ನೋಡಿ ಅನಿಕಾಗೆ ಕಿಸ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಅಗಸ್ತ್ಯ, ನನ್ನ ಕೈಯಲ್ಲಿ ನಿಮ್ಮನ್ನು ಮಾತಾಡೋದಕ್ಕೆ ಮಾತಾಡಿಸದೆ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನೀವು ಇಷ್ಟೊಂದೆಲ್ಲ ಮಾಡ್ತಾಯಿದ್ದೀರಾ, ನೋಡ್ತೀನಿ ನಾನೇ ಸೋಲ್ತೀನ ನೀವು ಸೋಲ್ತೀನ ಅಂತ, ನಿಮ್ಮನ್ನು ಮಾತಾಡದೆ ಇರೋದಕ್ಕಾಗೋದಿಲ್ವ ನಿಮ್ಮ ಜೊತೆ, ನೋಡಿ ಬಿಡ್ತೀನಿ ರೀ ನಾನು ಅಂತ ಹೇಳಿ, ನಾನು ನಿನ್ನ ಪೆಂಗೆ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾನೆ ಒಬ್ಬನೇ. ಅಲ್ಲಿಗೆ ಅವನ ಆತ್ಮ ಸಾಕ್ಷಿನೂ ಬಂದ್ಬಿಟ್ಟು ಮಾತಾಡೋದಕ್ಕೆ ಶುರು ಮಾಡುತ್ತೆ. ಹೇ ಯಾರೋ ನೀನು, ನೋಡೋದಕ್ಕೆ ನಂತರನೇ ಇದೆಯಾ ಅಂತ ಅಗಸ್ತ್ಯ ಕೇಳ್ತಾ ಇರ್ತಾನೆ. ಆಗ ನಾನೇ ನೀನು, ನೀನೇ ನಾನು ಕಣೋ, ನಾನು ನಿನ್ನ ಮನಸ್ಸಾಕ್ಷಿ ಅಂತ ಹೇಳಿ ಹೇಳುತ್ತೆ. ಅಲ್ಲ ಕಣೋ, ಕಾವೇರಿ ಅವ್ರನ್ನ ಮಾತಾಡಿಸ್ದೆ ಇರೋದಕ್ಕೆ ಆಗೋದಿಲ್ಲ, ಅದೇ ನಿಜ ತಾನೆ, ನೀನು ಪೆಂಗೆ ಕಣೋ ನೀನು, ಅದು ಹೇಗೋ ಆಗುತ್ತೆ ನಿನ್ನ ಕೈಯಲ್ಲಿ, ಕಾವೇರಿ ಅವ್ರನ್ನ ಮಾತಾಡಿಸ್ದೆ ನಿನ್ನ ಕೈಯಲ್ಲಿ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವ್ನ ಮನಸ್ಸಾಕ್ಷಿಯನ್ನು ಕೂಡ ಹೇಳ್ತಾ ಇರುತ್ತೆ. ಏನಂತ ಅಂದ್ಕೊಂಡಿದ್ದೀಯಾ, ನನ್ನ ಕೈಯಲ್ಲಿ ಆಗೋದಿಲ್ವಾ, ಆಗುತ್ತೆ, ನಾನು ಸಾಧಿಸೇ ಸಾಧಿಸ್ತೀನಿ, ಫಸ್ಟ್ ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿ ಜೋರು ಮಾಡಿದಾಗ ಆತ್ಮಸಾಕ್ಷಿನೂ ಅಲ್ಲಿಗೆ ಹೊರಟೋಗ್ಬಿಡುತ್ತೆ. ಹಾಗೆಯೇ ಹಿಂದೆಯಿಂದ ಬಂದುಬಿಟ್ಟು ವೃಂದ ಅಗಸ್ತ್ಯನ ಕಣ್ಮುಚ್ಚುತ್ತಾಳೆ. ಅಲ್ಲ ರೀ, ನೀವು ಏನಂತ ಅಂದ್ಕೊಂಡಿದ್ದೀರಾ, ನನ್ನನ್ನು ಮಾತಾಡ್ಸೋದಕ್ಕಾಗೋದಿಲ್ಲ, ನಾನು ಎಷ್ಟು ಆಸೆಯಿಂದ ನೀವು ನಾನು ಕೊಡ್ಸಿರೋ ಸೀರೆನ ಹುಡ್ಕೊಂಬರ್ತೀರಾ, ಅದನ್ನು ನೋಡಬೇಕು ಅಂತ ಹೇಳಿ ಎಷ್ಟು ಆಸೆಯಿಂದ ಕಾಯ್ತಾ ಇದ್ದೆ, ನನಗೆ ನೀವು ಇಷ್ಟೊಂದೆಲ್ಲ ಇದು ಮಾಡ್ತೀರಾ, ನಿರಾಸೆ ಮಾಡ್ತೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅನಿಕಾಗೆ ಆ ಮಾತನ್ನು ಕೇಳಿಸ್ಕೊಂಡು ತುಂಬಾ ಖುಷಿ ಆಗ್ತಾ ಇರುತ್ತೆ. ಮನಸ್ಸಿಂದ ಇವರು ನನ್ನನ್ನು ಇಷ್ಟೊಂದು ಲವ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾರೆ, ನಾನೇ ಅರ್ಥ ಮಾಡ್ಕೊಂಡಿಲ್ವಲ್ಲ, ನಾನು ಸೀರೆ ಹುಡ್ಕೊಂಡ ತಕ್ಷಣವೇ ಬೇಗ ಬರಬೇಕಿತ್ತು, ಮೇಕಪ್ ಮಾಡ್ಕೊಂಡು ಕುತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಅಲ್ಲ ರೀ, ನಿಮ್ಮನ್ನು ಮಾಡ್ತೀನಿ ರೀ ಅಂತ ಹೇಳಿಬಿಟ್ಟು ಕಣ್ಣನ್ನು ಬಿಚ್ಚಿಬಿಟ್ಟು ನೋಡ್ತಾನೆ ಈ ಕಡೆ ವೃಂದನ ನೋಡಿದ ತಕ್ಷಣವೇ ಅಗಸ್ತ್ಯನಿಗೆ ಫುಲ್ಲು ಶಾಕ್ ಆಗಿಬಿಡುತ್ತೆ. ಅವನು ಏನೂ ಮಾತಾಡೋದಿಲ್ಲ. ನಾನು ಸುಮ್ಮನೆ ಲೇಟ್ ಮಾಡಿಬಿಟ್ಟೆ, ಸಾರಿ ಅಗಸ್ತ್ಯ, ಈ ಸೀರೆಯಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳ್ತಾರೆ. ಅಗಸ್ತ್ಯನೂ ಕೂಡ ಹಾಂ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾನೆ. ಸರಿ, ನೀವಿನ್ನೂ ಹೀಗೆ ಇದ್ದೀರಲ್ಲ, ನೀವು ಯಾಕೆ ರೆಡಿಯಾಗಿಲ್ಲ, ಬೇಗ ರೆಡಿಯಾಗಿಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಇರಿ ಒಂದು ನಿಮಿಷ ಅಂತ ಹೇಳಿ ಅಗಸ್ತ್ಯ ಹಾಕೋಬೇಕಾಗಿರೋ ಡ್ರೆಸ್ಸನ್ನು ತಂದು ಕೊಡ್ತಾಳೆ. ಈ ಡ್ರೆಸ್ಸಾ, ಇದು ನಾನು ಬೇರೆ ಹಾಕೋಬೇಕು ಅಂತ ಇದ್ದೆ ಅಂತಂದಾಗ, ಇಲ್ಲ ನೋ ಚಾನ್ಸ್, ಇದನ್ನೇ ಹಾಕೋಬೇಕು ನೀವು, ಆಲ್ರೆಡಿ ಸೆಲೆಕ್ಟ್ ಆಗಿದೆ, ಸೆಲೆಕ್ಟ್ ಮಾಡಿ ಇಟ್ಟಿರೋ ಡ್ರೆಸ್ ಇದು ಅಂತ ಹೇಳಿ ವೃಂದ ಹೇಳ್ತಾಳೆ. ಆಯಿತು ವೃಂದ, ಹಾಕ್ಕೊಳ್ತೀನಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ನೀವು ಇಲ್ಲೇ ಇದ್ದರೆ ನಾನು ಹೇಗೆ ಹಾಕ್ಕೊಳ್ಳೋದಕ್ಕಾಗುತ್ತೆ ಅಂತ ಹೇಳಿದಾಗ, ಸರಿ ಆಯಿತು, ನಾನು ಆಚೆ ಕಡೆ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಬೇಗ ಹಾಕ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ತುಂಬಾ ಗಡಿಬಿಡಿಯಲ್ಲಿ ಎಲ್ಲ ಡೆಕೋರೇಷನ್ ಕೂಡ ಮಾಡಿಸ್ತಾ ಇರ್ತಾರೆ. ಕಾವೇರಿನೂ ನಾನು ಕೂಡ ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಂಬಿಕಾಲ್ ಬಂದ್ಬಿಟ್ಟು, ಕಾವೇರಿ ಎಲ್ಲಿಗೆ ಹೋಗ್ತಾ ಇದೆಯಾ, ಬಂದಿರೋ ಗೆಸ್ಟ್ಗೆಲ್ಲ ಕಾಫಿ ಜ್ಯೂಸು ನೋಡ್ಕೋಬೇಕು ಅಲ್ವಾ, ನೀನು ಕೂಡ ಈ ಮನೆಯವಳೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ತಲೆ ಅಲ್ಲಾಡಿಸ್ತಾಳೆ. ಇನ್ನು ಅಲ್ಲಿಗೆ ಅಜ್ಜಿ ಬರ್ತಾರೆ. ಕಾವೇರಿ ಎಲ್ಲಿಗೆ ಹೋಗ್ತಿದ್ಯಾ, ನಿಂತ್ಕೋ ಅಂತ ಅಂದಾಗ, ಅದೇ ಬಂದಿರೋರಿಗೆಲ್ಲ ಜ್ಯೂಸ್ ಕೊಡೋದಕ್ಕೆ ಹೋಗ್ತಾ ಇದ್ದೆ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆ ಕೆಲಸ ಮಾಡೋದಕ್ಕೆ ನೀನು ಯಾಕೆ ಮಾಡಬೇಕು, ಮನೆಯವರು ಕೆಲಸದಲ್ಲಿಲ್ವಾ, ಅವ್ರು ಮಾಡ್ಕೊಳ್ತಾರೆ, ನೀನು ಡ್ರೆಸ್ ಆಗಿಬಿಟ್ಟು ಬರೋಕೆ ಹೋಗಿ ಅಂತ ಅಂದಾಗ ಅತ್ತೆ ಹೇಳಿದ್ರು, ಅದೆಲ್ಲ ನನಗೆ ಗೊತ್ತು, ನಾನು ಅದನ್ನು ನೋಡ್ಕೊಳ್ತೀನಿ, ಫಸ್ಟು ನೀನು ಡ್ರೆಸ್ ಆಗಿಬಿಟ್ಟು ಬರಬೇಕು ತಾನೆ ಅಂತ ಆಗಲಿ ಅಗಸ್ತ್ಯ ನಿನಗೋಸ್ಕರ ಸೀರೆನ ತಂದು ರೂಮಲ್ಲಿ ಇಟ್ಟಿದ್ದಾನೆ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ಹಾಗೆ ಅಗಸ್ತ್ಯನೂ ಕೂಡ ರೆಡಿಯಾಗಿ ಅಲ್ಲಿಗೆ ಬರ್ತಾರೆ. ಅಜ್ಜಿ ಅಗಸ್ತ್ಯನ ನೋಡಿಬಿಟ್ಟು, ನೋಡು ನನ್ನ ಮಗ ಹೇಗೆ ಕಾಣಿಸ್ತಾ ಇದ್ದಾನೆ, ಹೀರೋ ಹೀರೋ ಇದ್ದಂಗಿದ್ದಾನೆ, ನೋಡಿ ನೀನು ಹೇಗಿದೀಯಾ, ನೀನು ಅವನ ಹೆಂಡ್ತಿಯಾಗಿ ಹೆಂಗಿರ್ಬೇಕು ನೀನು ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ನೀನಾದರೂ ಹೇಳೋದಲ್ವಾ ಪಪ್ಪು ಅಂತ ಅಂದಾಗ, ನಮ್ಮ ಮಾತನ್ನೆಲ್ಲ ಎಲ್ಲಿ ಕೇಳ್ತಾರೆ ಬಿಡು ಪಮ್ಮಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಾಗೆಯೇ ಮಾತಾಡ್ಸಲ್ಲ ಅಂತಂದಮೇಲೆ ಅವ್ರ ಮಾತನ್ನು ಏನು ಕೇಳಬೇಕು ಅಂತ ಹೇಳಿ ಇಬ್ಬರು ಒಬ್ರಿಗೊಬ್ರು ಜಗಳ ಮಾಡ್ತಾ ಇರ್ತಾರೆ. ನಿಲ್ಲಿಸಿ ಸಾಕು, ಗಂಡ ಹೆಂಡ್ತಿ ಜಗಳದಲ್ಲಿ ಕೂಸು ಬಡವ ಆಯಿತು ಅನ್ನೋ ರೀತಿ ಆಯಿತು ಅಂತ ಹೇಳಿ ಅಜ್ಜಿ ಬೈತಾ ಇರ್ತಾರೆ. ಸರಿ ಆಯಿತು, ನಾನು ರೆಡಿಯಾಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಕಾವೇರಿ ಅಲ್ಲಿಂದ ಹೊರಡ್ತಾರೆ. ಎಲ್ಲರೂ ಕೂಡ ಈಗ ಮೆಹಂದಿ ಶಾಸ್ತ್ರಕ್ಕೆ ರೆಡಿಯಾಗಿರ್ತಾರೆ. ಮೆಹಂದಿ ಶಾಸ್ತ್ರ ಮಾಡೋದಕ್ಕೂ ಕೂಡ ಎಲ್ಲ ರೆಡಿಯಾಗ್ಬಿಟ್ಟು ಬಂದು ವಿವೇಕ್ ಹಾಗೆ ಈ ಕಡೆ ಶಶಿ ಎಲ್ಲರೂ ಕೂಡ ನಿಂತ್ಕೊಂಡಿರ್ತಾರೆ. ಅನಿಕಾ, ಅಜ್ಜಿ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಈ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ತಯಾರಾಗಿರ್ತಾರೆ. ಅನಿಕಾಗೆ ಹಾಗೆ ಬೃಂದಾಗೆ ಮೆಹಂದಿ ಶಾಸ್ತ್ರ ನಡೀತಾ ಇರುತ್ತೆ. ಆಗ ಅನಿಕಾ ಸ್ಟಾಪ್ ಮಾಡಿ, ನಾನು ವಿವೇಕ್ ಕೈಯಲ್ಲೇ ನಾನು ಮೆಹಂದಿ ಹಾಕ್ಸ್ಕೋಬೇಕು ಅಂತ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ವಿವೇಕ್ ಇದ್ದವನು, ನನಗೆ ಬರೋದಿಲ್ಲ, ನನಗೆ ಡಿಸೈನ್ಸ್ ಎಲ್ಲ ಗೊತ್ತಾಗಲ್ಲ, ಬರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನು ನನ್ನ ಗಂಡ ಆಗೋನ್ ಕೈಯಲ್ಲಿ ಹಾಕಿಸ್ಕೋಬೇಕು ಅಂತ ಹೇಳಿ ಇರಬೇಕಾದ್ರೆ ಅದು ಹೇಗೆ ಬಂದ್ರೂ ಸರಿನೇ, ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ, ಬನ್ನಿ ವಿವೇಕ ಹಾಕಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಸ್ಕೂಲ್ ಟೈಮಲ್ಲೆಲ್ಲ ವಿವೇಕ್ ಡ್ರಾಯಿಂಗ್ ಮಾಡಿಲ್ವೇನೋ, ಅದೇ ಥರ ಮಾಡಿ ನಡಿಯೇನೋ ಅಂತ ಹೇಳಿ ರವಿನೂ ಕೂಡ ಹೇಳ್ತಾನೆ. ಅದೇ ರೀತಿ ಮಾಡೋದಕ್ಕೆ ಕುತ್ಕೊಳ್ತಾ ಇರ್ತಾರೆ. ಮೊಬೈಲಲ್ಲಿ ಡಿಸೈನ್ಸ್ನ ನೋಡಿಬಿಟ್ಟು ಅನಿಕಾಗೆ ವಿವೇಕ್ ಡ್ರಾಯಿಂಗ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೆಯೇ ಇದನ್ನೆಲ್ಲ ನೋಡಿದಂತಹ ವೃಂದನ್ಗೂ ಕೂಡ ಕೋಪ ಬರುತ್ತೆ. ನನ್ನ ಬ್ರೋ ಅತ್ತಿಗೆಗೆ ಮೆಹಂದಿ ಹಾಕ್ತಾ ಇದ್ದಾರೆ ಅಂದರೆ ಅತ್ತಿಗೆ ಬ್ರೋ ಕೂಡ ನನಗೆ ಮೆಹಂದಿ ಹಾಕಬೇಕಲ್ವಾ ಅಂತ ಹೇಳಿ ಬೃಂದ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ಅಜ್ಜಿ ಮತ್ತು ಶಶಿ ಈ ಕಡೆ ಅಗಸ್ತ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಆದರೂ ಕೂಡ ಇಲ್ಲ ಇಲ್ಲ ಆಗೋದಿಲ್ಲ ಅಂದಾಗ, ಇಲ್ಲ ಈಗ ನಿನ್ನ ಸರ್ದಿ, ನೀನು ಕುತ್ಕೋಬೇಕು, ಮೆಹಂದಿ ಹಾಕಲೇಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಮೆಹಂದಿ ಹಾಕೋದಕ್ಕೆ ಕುತ್ಕೊಳ್ತಾರೆ. ಅಲ್ಲಿಗೆ ಕಾವೇರಿನೂ ಕೂಡ ಬರ್ತಾರೆ. ಕಾವೇರಿನ ನೋಡಿಬಿಟ್ಟು ಅಗಸ್ತ್ಯನಿಗೆ ಅಜ್ಜಿಗೆ ಎಲ್ರಿಗೂ ಬೇಜಾರಾಗ್ತಾ ಇರುತ್ತೆ.
ಆದರೆ ಅಗಸ್ತ್ಯನಿಗೆ ಮನಸ್ಸೇ ಇರೋದಿಲ್ಲ. ಆಗ ಅವ್ನು ಗೇಮ್ ಕೂಡ ಶುರು ಮಾಡಬೇಕು, ಒಳ್ಳೆ ಟೈಮಲ್ಲೇ ಬಂದಿದೀಯಾ ಅಂತ ಅಂದಾಗ ಏನದು, ಏನು ಗೇಮು ಅಂತ ಕೇಳ್ತಾರೆ. ನಮಗೆ ಗಂಡಾದವನು ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಮೆಹಂದಿಯಲ್ಲಿ ಗೊತ್ತಾಗ್ತಿತ್ತು. ಮೆಹಂದಿ ಎಷ್ಟು ಕಲ್ಲರ್ ಆಗುತ್ತೋ ಆ ಕಲ್ಲರ್ ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿ ಈಗ ಇದೇ ಗೇಮು. ಅನಿಕಾ ಜಾಸ್ತಿನ ಇಷ್ಟಪಡ್ತಾನೋ ವಿವೇಕು ಅಥವಾ ವೃಂದನ ಜಾಸ್ತಿ ಇಷ್ಟಪಡ್ತಾನೋ ಅಗಸ್ತ್ಯ ಅನ್ನೋ ಗೇಮನ್ನು ಇಟ್ಕೊಳ್ತಾರೆ. ಆಗ ಅನಿಕಾ ನನ್ನನ್ನು ವಿವೇಕ್ ತುಂಬಾ ಇಷ್ಟಪಡ್ತಾರೆ, ಇದರಲ್ಲಿ ಡೌಟೇ ಇಲ್ಲ, ನಾವೇ ಗೆಲ್ಲೋದು ಅಂತ ಹೇಳಿ ಅನಿಕಾ ಹೇಳ್ತಾರೆ. ಇಲ್ಲ ಇಲ್ಲ, ಅಣ್ಣ ಅದಕ್ಕೆ ಇಷ್ಟಪಡ್ಬೋದು, ಅದಕ್ಕಿಂತ ಜಾಸ್ತಿ ಅಗಸ್ತ್ಯ ನನ್ನನ್ನು ಲವ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಗಸ್ತ್ಯ ಮೆಹಂದಿ ಹಾಕು ಅಂತ ಹೇಳಿ ಹಾಕಿಸ್ಕೊಳ್ತಾ ಇರ್ತಾರೆ. ಈ ಕಡೆ ಅನಿಕಾ ಖುಷಿಯಾಗಿರ್ತಾಳೆ, ಇನ್ನೊಂದು ಕಡೆ ಕಾವೇರಿ ತುಂಬಾ ಸಪ್ಪಗಿರ್ತಾಳೆ. ಅದನ್ನು ನೋಡಿಬಿಟ್ಟು ಅಗಸ್ತ್ಯನಿಗೂ ಕೂಡ ತುಂಬಾ ನೋವಾಗ್ತಾ ಇರುತ್ತೆ. ಒಬ್ರಿಗೊಬ್ರು ಹಾಗೆ ನೋಡ್ತಾ ಇರ್ತಾರೆ. ಕಾವೇರಿ ಕಣ್ಣು ಹೊಡಿತಾಳೆ. ಅದನ್ನು ನೋಡಿದಂತಹ ಅಜ್ಜಿ ತುಂಬಾ ಖುಷಿಯಾಗಿ ನಗ್ತಾ ಇರ್ತಾರೆ. ಅಗಸ್ತ್ಯನೂ ಕೂಡ ತುಂಬಾ ಖುಷಿ ಆಗ್ತಾನೆ. ಇದನ್ನೆಲ್ಲನೂ ನೋಡಿಬಿಟ್ಟು ಅಂಬಿಕಾ ಹುರ್ಕೊಳ್ತಕ್ಕೆ ಶುರು ಮಾಡಿರ್ತಾಳೆ. ಹಾಗೆ ಮೆಹಂದಿ ಹಾಕೋ ಶಾಸ್ತ್ರ ಹೀಗೆ ನಡೀತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.